ಪ್ರಿಯ ವೀಕ್ಷಕರೇ ಸ್ವಾಗತ. ನಂಜುಂಡೇಶ್ವರನ ಮೇಲೆ ಚಾಮುಂಡೇಶ್ವರಿ ದೇವಿಗೆ ಪ್ರೇಮಾಂಕುರ. ಚಾಮುಂಡೇಶ್ವರಿ ದೇವಿಗೂ ಪಾರ್ವತಿ ದೇವಿಗೂ ಘೋರ ಜಗಳವಾಯ್ತಾ? ಏನಿದು ಇದರ ಹಿನ್ನೆಲೆ? ಹೌದು, ನಮ್ಮ ಹಿಂದೂ ಪುರಾಣಗಳಲ್ಲಿ ದೇವಾನುದೇವತೆಗಳ ಬಗ್ಗೆ ಅದೆಷ್ಟು ಪುರಾಣ ಕಥೆಗಳಿದ್ದಾವೋ ಅಷ್ಟೇ ನಮ್ಮ ಜಾನಪದವಾಗಿಯೂ ಕೂಡ ದೇವರುಗಳ ಬಗ್ಗೆ ಸಾಕಷ್ಟು ರೋಚಕ ಆಶ್ಚರ್ಯ ಅನಿಸುವಂತಹ ಕಥೆಗಳಿವೆ. ಅಂತಹ ಆಶ್ಚರ್ಯ ಅನಿಸುವಂತಹ ಕಥೆಗಳಲ್ಲಿ ನಾಡದೇವತೆ ಚಾಮುಂಡೇಶ್ವರಿ ದೇವಿ ಮತ್ತು ನಂಜುಂಡೇಶ್ವರ ಸ್ವಾಮಿಯ ಪ್ರೇಮ ಕಥಾ ಕೂಡ ಒಂದಾಗಿದೆ. ನಾಡದೇವತೆ ಚಾಮುಂಡೇಶ್ವರಿಯು ನಂಜುಂಡೇಶ್ವರನಲ್ಲಿ ಅನರ್ಥಳಾದ ಕತೆ ಗ್ರಾಮೀಣ ಭಾಗಗಳಲ್ಲಿ ತುಂಬಾನೇ ಪ್ರಚಲಿತವಾಗಿ ಪ್ರಸಿದ್ಧಿ ಪಡೆದುಕೊಂಡಿದೆ. ಈ ಕತೆ ಹಿನ್ನೆಲೆ ತಿಳಿಯೋದಾದರೆ, ಪುರಾಣವೊಂದರ ಪ್ರಕಾರ ಬ್ರಹ್ಮನ ವರಬಲದಿಂದ ಮದೋನ್ನತವಾದ ಮಹಿಷಾಸುರನನ್ನು ಸಂಹಾರ ಮಾಡುವ ಸಲುವಾಗಿ ದೇವತೆಗಳೆಲ್ಲ ತಮ್ಮ ಶರೀರದ ಒಂದೊಂದು ಅಂಶವನ್ನು ತೆಗೆದು ಆದಿಶಕ್ತಿಯನ್ನು ಸೃಷ್ಟಿ ಮಾಡಿ ಮಹಿಷನ ಮೇಲೆ ಯುದ್ಧಕ್ಕೆ ಕಳುಹಿಸಿ ಅವನನ್ನು ಸಂಹಾರ ಮಾಡುವ ಸಲುವಾಗಿ ನೆರವಾಗ್ತಾರೆ. ತದನಂತರ ಹತ್ತು ದಿನಗಳಲ್ಲಿ ಸಪ್ತ ಮಾತೃಕೆಯರ ನೆರವಿನಿಂದ ಆದಿಶಕ್ತಿ ಚಾಮುಂಡೇಶ್ವರಿ ದೇವಿ ಮಹಿಷನನ್ನು ತನ್ನ ಶಕ್ತಿ ಮತ್ತು ಯುಕ್ತಿಯಿಂದ ಕೊಲ್ತಾಳೆ. ಆದುದರಿಂದಲೇ ಹತ್ತನೇ ದಿನವನ್ನ ನಾವು ವಿಜಯದಶಮಿಯನ್ನಾಗಿ ಆಚರಿಸುವುದು ರೂಢಿಗತವಾಗಿ ಬೆಳೆದು ಬಂದಿದೆ. ಮಹಿಷನನ್ನ ಕೊಂದ ನಂತರ ಚಾಮುಂಡೇಶ್ವರಿ ದೇವಿಯು ಯುದ್ಧದಿಂದ ಸಾಕಷ್ಟು ದಣಿದು ಶಾರೀರಿಕವಾಗಿ ಆಯಾಸವಾಗಿರ್ತಾಳೆ. ಈ ಆಯಾಸವನ್ನ ನೀಗಿಸಿಕೊಳ್ಳುವ ಸಲುವಾಗಿ ಚಾಮುಂಡೇಶ್ವರಿ ದೇವಿಯು ನಂಜನಗೂಡಿನ ಕಪಿಲ ನದಿಯ ದಡಕ್ಕೆ ಬಂದು ಮಧ್ಯರಾತ್ರಿ ಸ್ನಾನ ಮಾಡಿ ತನ್ನ ತಲೆ ಕೂದಲನ್ನ ಒಣಗಿಸುತ್ತಾ ಇರಬೇಕಾದ್ರೆ ರಾತ್ರಿ ಸಂಚಾರಕ್ಕೆ ಬಂದ ಶಿವ ಈಕೆಯಲ್ಲಿ ಅನರಕ್ತನಾಗ್ತಾನೆ. ಶಿವನಿಗೆ ವಿವಾಹವಾಗಿರುವ ವಿಚಾರ ಅರಿಯದ ಚಾಮುಂಡಿಯೂ ಸಹ ಶಿವನಲ್ಲಿ ಅನುರಕ್ತಳಾಗ್ತಾಳೆ. ನಂತರ ಈ ವಿಚಾರ ಸುದ್ದಿ ತಿಳಿದಂತಹ ಈಶ್ವರನ ಧರ್ಮಪತ್ನಿಯಾದ ಪಾರ್ವತಿ ದೇವಿಗೆ ಇದರಿಂದ ಕೋಪ ಬರುತ್ತೆ. ನಂತರ ಪಾರ್ವತಿ ದೇವಿಯು ಚಾಮುಂಡೇಶ್ವರಿ ದೇವಿಯೊಂದಿಗೆ ವಾಗ್ವಾದಕ್ಕಿಳಿದು ಜಗಳ ಮಾಡ್ತಾಳಂತೆ. ಈ ರೀತಿಯಾಗಿ ಚಾಮುಂಡಿ ಮತ್ತು ಗೌರಿಯರ ಜಗಳ ಜಾನಪದ ಸಾಹಿತ್ಯದಲ್ಲಿ ದಾಖಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ನಂಜುಂಡೇಶ್ವರನ ಮೇಲೆ ಚಾಮುಂಡೇಶ್ವರಿಗೆ ಯಾವ ಸಂದರ್ಭದಲ್ಲಿ ಪ್ರೇಮಾಂಕುರವಾಗಿತ್ತು ಅನ್ನೋ ಜಾನಪದ ಕಥೆಯನ್ನ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನೋದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡುವ ಮೂಲಕ ತಿಳಿಸಬಹುದು. ಧನ್ಯವಾದಗಳು.